Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಹಾಡಹಗಲೇ ದರೋಡೆಗಿಳಿದ ಚಿಕ್ಕೋಡಿ ಡಿಡಿಪಿಐ ಕಾರ್ಯಾಲಯದ ಗೆಜೆಟೆಡ್ ಅಸಿಸ್ಟೆಂಟ್ ಆಫೀಸಿನಲ್ಲಿಯೇ ಹಾಡಹಗಲೇ ಭ್ರಷ್ಟಾಚಾರ. ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿಕೊಂಡ ಅಂದ ಹಾಗೆ ಪತ್ರಾಂಕಿತ ಸಹಾಯಕ ಅಂದ್ರೆ ಗೆಜೆಟೆಡ್ ಅಸಿಸ್ಟೆಂಟ್ ಟಿಜಿ ಮಂಜುನಾಥ ಸಾರ್ವಜನಿಕರ ಅಧಿಕಾರಿ ಅನ್ನೋದನ್ನು ಮರೆತು ತನ್ನಿಷ್ಟದಂತೆ ಆಫೀಸಿನಲ್ಲಿ ಶಾಲಾ ದಾಖಲಾತಿಯಲ್ಲಿ ಲೋಪವಿದೆ ಅಂತ ಹೇಳಿ ವಿದ್ಯಾರ್ಥಿಗಳ ಪಾಲಕರು ಬಂದರೆ ಅವರಿಗೆ ಹಣದ ಬೇಡಿಕೆ ಇಡುತ್ತಾನೆ ಈ ಭ್ರಷ್ಟ ಅಧಿಕಾರಿ ಮಂಜುನಾಥ. ಹಣ ಯಾಕೆ ಪಡಿತಿದ್ದೀರಿ ಅಂತ ಕೇಳೋಕೆ ಹೋದ್ರೆ ಡಿಡಿಪಿಐ ಸೇರಿದಂತೆ ಸಮರ್ಥನೆ ಮಾಡಿಕೊಳ್ಳೋಕೆ ಮುಂದಾಗುತ್ತಾರೆ ಮತ್ತು ಪ್ರಶ್ನೆ ಮಾಡಿದರೆ ಸಾಕು, ಕೇಸ್ ಹಾಕ್ತೀನಿ, ಪೊಲೀಸರನ್ನ ಕರೆಸ್ತೀನಿ, ವಿಡಿಯೋ ಮಾಡುವ ಅಧಿಕಾರ ಇಲ್ಲ, ಯಾರು ಕೊಟ್ಟಿದ್ದು ನಿಮಗೆ ಈ ಅಧಿಕಾರ, ವಿಡಿಯೋ ಡಿಲೀಟ್ ಮಾಡಿ ಎಂದು ಗುಂಡಾಗಿರಿ ಮಾಡೋದಕ್ಕೆ ಮುಂದಾಗುತ್ತಾರೆ. ಆಫೀಸಿನಲ್ಲಿ ಒಂದು ಫೈಲ್ಗೆ ಮೂರು ಸಾವಿರ ಕೊಟ್ಟರೆ ನಿಮ್ಮ ಕೆಲಸ ಫಿಕ್ಸ್ ಅನ್ನುತ್ತಾನೆ ಈ ಲಂಚಾವತಾರಿ ಭ್ರಷ್ಟ ಅಧಿಕಾರಿ. ಮತ್ತೆ ಏನ್ ಹೇಳ್ತಾನೆ ಅಂದ್ರೆ, ಅವರಿಗೆ ಒಂದು ಸಾವಿರ, ನನಗೊಂದು ಸಾವಿರ, ಒಳಗೊಂದು ಸಾವಿರ, ಇಲ್ಲವಾದ್ರೆ ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ ಅನ್ನುತ್ತಾನೆ ಈ ಅಧಿಕಾರಿ. ಕಳ್ಳನಿಗೆ ಪಿಳ್ಳೆ ನೆವ ಅನ್ನುವ ಹಾಗೆ ಇವನಿಗೆ ಹಣ ಬೇಕು ಅಷ್ಟೇ. ಬಡವರು ಸಾಲ ಸೂಲ ಮಾಡಿಯಾದ್ರೂ ಇವನಿಗೆ ಹಣ ಕೊಟ್ಟು ದಾಖಲೆ ತಿದ್ದುಪಡಿ ಮಾಡಬೇಕಿದೆ. ಪಾಲಕರು ಇದನ್ನು ಪ್ರಶ್ನೆ ಮಾಡಿದರೆ ಅಧಿಕಾರಿಗಳು ಸೇರಿ ಪಾಲಕರ ವಿಡಿಯೋ ಮಾಡಿ ಫೋಟೋ ತೆಗೆದು ಹೆದರಿಸಲು ಮುಂದಾಗುತ್ತಾರೆ. ಒಟ್ಟಿನಲ್ಲಿ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವುದೇ ನಾಗರಿಕರ ಆಗ್ರಹವಾಗಿದೆ.
ಈಗ ಅಲ್ಲಿ ಐತಾ ಟೇಬಲ್ ಮೇಲೆ?
ಎಷ್ಟು ಸರ್? ಹಾಂ ರೀ, ಇಲ್ಲಿ ಐತ್ರಿ ಸರ್ ಇಲ್ಲಿ.
ಯಾರು ಕೇಸ್ ಈಗ ಹೋದ್ರಲ್ಲ ಅವರ?
ಹಾಂ ರೀ ಸರ್.
ಏ ಪಾಂಡ್ರೆ, ಫೈಲಿ ಇವ್ರದ್ದೊಂದು ಯಾವುದೋ ಫೈಲ್ ಐತೆ ನೋಡ ಓಕೆ ಟೇಬಲ್ ಮೇಲೆ ತೋರಿಸ್ರಿ ಅದು ಯಾರು ಹೆಸರು.
ಹಾಂ ಸರ್. ಹಾಂ ರೀ.
ಇದೇ ನೀವು ಮಾಡಿದ ಸಿದ್ದಪ್ಪ, ಮಂಜುನಾಥ್ ಸಿದ್ದಪ್ಪ.
ಹಾಂ ರೀ. ಎಸ್, ಇದು ಮುತ್ತು.
ಯಾವ ನಿಮ್ಮ ಹೆಸರೇನು?
ಈಗೆಲ್ಲ ವಿಡಿಯೋ ತಗೊಳಕತ್ತಾರಂತ ಆಫೀಸಿಂದು ಕೇಳ, ಯಾವ ತಗೊಳಣ ಕೇಳ.
ವಿಡಿಯೋ ತೊಗೊಳಕ್ಕೆ ನಿಮ್ಗೇನು ಪರ್ಮಿಷನ್ ಐತ್ರಿ?
ಇಲ್ಲ ಇಲ್ಲ, ಅದಕ್ಕೆ ನಾವು ನಾವು ಇನ್ನೂ ಇದನ್ನ ವಿಡಿಯೋ ತೊಗೊಂಡಿಲ್ಲ ನಾವು.
ತೋರ್ಸು. ಈಗ ನೀವು ತೊಗೊಂಡಿರಿ ಹೊರಗೆ.
ಒಂದು ಒಂದು ಸರ್, ಒಂದು ಫೋಟೋ ತೊಗೊಂಡಿದ್ದಾರೆ ಇವ್ರೆ.
ಅಲ್ಲ ಅಲ್ಲ, ಯಾಕೆ ತಗೊಂಡ್ರಿ?
ಒಂದು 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 ಫೋಟೋ ಅದನ್ನು ಡಿಲೀಟ್ ಮಾಡಿಬಿಡಿ, ಡಿಲೀಟ್ ಮಾಡಿ.
ಯಾಕೆ ತಗೊಂಡ್ರಿ? ಮೊದಲು ಡೆಲೀಟ್ ಮಾಡ್ರಿ.
ಸಿದ್ದಪ್ಪ ಪಾಟೀಲ್ ಅಂದ್ರೆ ಸರ, ಮುತ್ತು ಸಿದ್ದಪ್ಪ ಪಾ ಇದನ್ನ ಮುತ್ತು ಬಸಪ್ಪ ಪಾಟೀಲ್.
ಎರಡು ಅದಾವ,
ಹಾಂ ಸರ್.
ಮತ್ತು ಎರಡು ಫೈಲ್ ಅದಾವ, ನೀನು ಒಂದೇ ಹೇಳ್ತೀಯಲ್ಲ.
ಸರ್, ಎರಡು ಅಂತ ಹೇಳಿದ್ದೀನಿ ಸರ್.
ನೀನು ವೆಯ್ಟ್ ಮಾಡಬೇಕು.
ಹಾಂ ಸರ್.
ಡಿ ಡಿ ಪಿ ಸಾಹೇಬರು ಈಗ ಇದಕ್ಕೆ ಹೋಗಿದ್ದಾರೆ, ಇಲ್ಲಿ ರಾಯಬಾಗಕ್ಕೆ ಬರ್ತಾರೆ, ಮೂರಾಗಲಿ ನಾಲ್ಕಾಗಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಂ, ಅವ್ರು ಬಂದ ಮೇಲೆ ನೆನಪು ಮಾಡಿದರೆ ಅವ್ರು ಹೇಳಿ ಇದು ಮಾಡ್ಸೋಕೆ ಕೊಡ್ತಾರೆ.
ಹಾಂ ಹಾಂ ಸರ್.
ಅಂದರೆ ಹಿಂಗಿದೆ ಸರ್, ಸೈನ್ ಮಾಡಿ ಕೊಡ್ತಾರೆ.
ಹಾಂ ಸರ್.
ಕಳಿಸ್ತೀನಿ, ನೀವು ವೇಟ್ ಮಾಡು.
ಹಾಂ ಸರ್.
ಸಾಹೇಬರು ಬಂದಮೇಲೆ ಸರ್ ಹಿಂಗಿತ್ತು ಅಂತಂದರೆ
ಹಾಂ ಸರ್. ಅದು ಇಲ್ಲೇ ಇರ್ತಾವಲ್ಲ ರೀ ಸರ್?
ಕಳಿಸ್ತೀನಿ ನಾವು ಸಾಹೇಬ್ರ ಚೇಂಬರ್ಗೆ.
ಹಾಂ ಸರ್, ಅವ್ರು ಬಂದ ತಕ್ಷಣ ನಿಮ್ಗೊಂದು ಭೇಟಿ ಆಯ್ತು.
ಬಂದ ತಕ್ಷಣ ವೆಯ್ಟ್ ಮಾಡು, ಅವ್ರು ಕ್ಯೂರ್ಸ್ಗಳು ಇದು ಮಾಡಿಸ್ಕೊಡ್ತಾರೆ.
ಹಾಂ ಸರ್, ಓಕೆ. ಹಾಂ.
ಹ್ಞೂ, ಸಾಹೇಬ್ರು ಅಯ್ಯೋ, ಎಷ್ಟು ಪೋಸ್ಟು?
ಹಾಂ, ಊಟ ಮಾಡ್ಕೊಂಡು ಬರ್ಬೇಕು.
ಇನ್ನೂ ಊಟ ಆಗಿಲ್ಲ, ಮೂರುವರೆವರೆಗೆ ಈಗ.
ಇಲ್ಲ ರೀ, ಮಾಡ್ಬೇಕು. ಹ್ಞೂ ರೀ.
ಹ್ಞೂ ಸರಿ, ಆಯಿತು.
ಹಾಂ ಸರ್. ಹಾಂ, thanks sir.
Punch ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಗಿರೀಶ್.